ನನ್ನ ಚೆಲುವೆ ನನ್ನ ಚೆಲುವೆ ಸಾವಿರ ಹೂಗಳಿಗಿಂತ ಚೆಲುವೆ, ನನ್ನ ಚೆಲುವೆ ಮುದು ಚೆಲುವೆ, ನಾನಿವಳ ನಗೆಯ ತುಂಬ ಸೈ ಸೈ ತುಂಬಿಕೊಳ್ಳಲೇ, ಹಾಗೆ ನಿನ್ನ ಮೇಲೆ ಜಾರಿ ಹರಿದು ಬರಲೇ. ಏನಪ್ಪ ಚೆನ್ನಪ್ಪ, ಏನು ಭಾಳ ಖುಷಿಯಾಗಿದೆ, ಹಾಡು ಹಾಡ್ಕೋತ ಹೊಂಟಿಯಲ್ಲ, ಏನು ಸಮಾಚಾರ? ಏ ಏನಿಲ್ಲ ಅಣ್ಣ, ಏನ ಸುಮ್ಮ ಹಾಡಂಗಾಯ್ತಾ ಅದಕ್ಕೆ ಹಾಡ್ಕೋತ ಹೊಂಟಿನಪ್ಪ. ಏನು ಮಾಡಂದು ಹೇಳು? ಏನು ಎಲ್ಲರೂ ಕೆಲಸ ಕೆಲಸ ತೇಸಿದ್ರೆ ಏನದ ಕೆಲಸದಾಗ ಹೋಗ್ಬಿಡ್ತಾರ. ಏ ಮನ್ಯಾಗ ಯಾರು ಇರುದಿಲ್ಲ ಬಿಡುದಿಲ್ಲಪ್ಪ, ನಾನು ಎಲ್ಲರೂ ಕೆಲ್ಸಕ್ಕೆ ಹೋಗ್ಬೇಕತ್ತೀನಿ ಅಣ್ಣ. ಏನು ಮಾಡ್ಬೇಕು, ಕೆಲಸನೇ ಎಲ್ಲಿ ಸಿಗವಲ್ಲ ನನಗೆ, ಏನು ಮಾಡಿ ಅದಕ್ಕೆ ಮಾತಾಡೋರು ಯಾರು ಇಲ್ಲರ್ಕೇನೈತಿ, ಸುಮ್ಮ ಹಾಡು ಹಾಡ್ಕೋತ ಹೊಟಸ್ಕೋತ ಹೊಂಟಿನಿ ನೋಡೋಣ. ಅಲ್ಲೋ ಅಲ್ಲ, ಹಿಂಗೆ ಹೇಳ್ತಿ ಮತ್ತು ಎಲ್ಲರೂ ಕೆಲಸ ಕೆಲಸ ಹೋತಾರ ಅಂತ ಹೇಳ್ತಿ ಎಲ್ಲ, ಮತ್ತೆ ನೀನು ಎಲ್ಲರೂ ಹುಡುಕಾಡಿ ಕೆಲ್ಸಕ್ಕೆ ಹೋಗ್ಬೇಕಿಲ್ಲ. ಅವನು ಪಾಪ ನಿಮ್ಮ ಅಪ್ಪ ಮುದುಕ್ ಮನುಷ್ಯಪ್ಪ, ಅವನಿಗೆ ವಯಸ್ಸಾಗ್ಯದ ಬಿಡು ಈಗ ಪಾಪ, ಅಣ್ಣಗೆ ಏನು ದುಡಿದು ಗಿಡಿದು ಆಗೋದಿಲ್ಲ ಈಗ. ಅಲ್ಲ ನೀ ಏನದ ಇಟ್ಟ ತಿರುಗಾಡಿದ್ರೆ ಹೆಂಗೆ? ಮಗ ಅದಿದೆಪ್ಪ, ಬಂದಿದಿ ಪಾಪ, ಇಟ್ಟು ವರ್ಷ ಏನದ ಕಷ್ಟಪಟ್ಟವ, ಈಗ ನೀ ದೊಡ್ಡ ಮಗ ಆಗಿದಿ, ಬಂದ ಕೇಸಿಂದ್ರೆ ಏನದ ಇಟ್ಟು ದುಡಿದು ಮಾಡಿ ತಂದೆ ತಾಯಿ ಕುಂದರ್ಸಿ ಹಾಕ್ಬೇಕನ್ನೋದು ಹೊಟ್ಟೆ ಇಲ್ಲ ನಿನ್ನ ಬಲ್ಯಾಕ? ಏ ಯಾಕಿಲ್ಲ ಅಣ್ಣ, ಅಲ್ಲ ನಮ್ಮ ಅಪ್ಪ ನಮ್ಮವ್ವ ಕುಂದ್ರಿಸ್ಕೇಸಿನ ತಂದು ಹಾಕ್ಬೇಕಂತ ನಾನು ಬೆಲೆ ಇರುದಿಲ್ಲನು? ಐತಿ ಐತಿ ಖರೆ, ಏನು ಮಾಡಲಿ ಒಮರೆ, ಎಲ್ಲಿ ಹುಡುಕಿದ್ರು ಕೆಲಸ ಸಿಗವಲ್ಲ ಅಣ್ಣ, ಏನು ಮಾಡ್ಬೇಕು ಅನ್ನಂಗೆ ಆಗ್ಯದ ನನಗೂ. ಅದಕ್ಕೆ ನಮ್ಮ ಅಪ್ಪಗೆ ಏನದ ಹೋಗಬೇಡಪ್ಪ ಕೆಲಸಕ್ಕೆ, ಎಲ್ಲಿ ಸುಮ್ಮನೆ ಕುಂದ್ರು ಅಂತ ಹೇಳ್ತೀನಿ, ನಮ್ಮ ಅಪ್ಪ ಕೇಳಂಗಿಲ್ಲ. ಮನ್ಯಾಗ ಕೂತ್ರೆ ಹೆಂಗೆ ನಡೀತದಪ್ಪ, ಕೈಯ ಕಾಲ ಕೊಟ್ಟನಂದ ಬಳಕ ದೇವ್ರ ಕೈ ಕಾಲ ಶಕ್ತಿ ಇರುತ್ತನೂ ದುಡಿತೀನಿ, ಹಂಗಂದ್ರೆ ಹೆಂಗೆ ಮನ್ಯಾಗ ಕೂತ್ರ ನಮಗೆ ಮೇಳಾಗದಲ್ಲಪ್ಪ. ನಾ ಕೆಲ್ಸಕ್ಕೆ ಹೋಗ್ತೀನಿ ಹೇಳತ್ತೆ ಐಸಿದ್ರ ಹೊಕ್ಕ ನಮ್ಮ ಅಪ್ಪ ನನ್ನ ಮಾತು ಕೇಳಲ್ಲ ಅಣ್ಣ, ಏನು ಮಾಡ್ತಿ? ಅಲ್ಲ ನಮ್ಮ ಅಪ್ಪ ಮನ್ಯಾಗ ಕೂತಂದ್ರೆ ನಾ ಬೇಕಾದಂಗೆ ಏನದ ಏನಾನ ಒಂದು ದಂಧೆ ಮಾಡ್ಕೇಸಿದ್ರೆ ಏನದ ಸಾಕು ಬಿಡು, ಸಾಕು ನಿನ್ನ ಧೈರ್ಯನೂ ನನಗೈತಿ. ಅದೇ ನಿಲ್ಖರೆ ಏನು ಮಾಡ್ಬೇಕು, ಏನ್ರ ಮಾಡ್ಬೇಕಂದ್ರೆ ಏನು ಕೈನೇ ಗುಡಲ್ತಪ್ಪ. ಅಲ್ಲೋ ಸುಮ್ ತಿರ್ಗಾಡ್ಕೋತ ಕೈ ಗುಡಲ್ತಂದ್ರೆ ಹೆಂಗ? ಏನ್ರ ಒಂದು ಮಾಡ್ಬೇಕತ್ತೆ ಛಲ ತೋಟಕೇಸಿಂದ್ರ ಎದಕ್ಕೆ ಯಾಕಾಗಲ್ಲಕ ಒಂದು ಕೈ ಹಾಕಿದ್ರ ಮಾಡ್ಬೇಕು ಅಂತ ಕೈ ಹಾಕಿದ್ರ ಅದೆಲ್ಲ ಕೆಲಸ ಆಗೇ ಆಕೈತಿ, ಇಲ್ಲ ನಂಗಿಲ್ಲ. ನೀ ಹಿಂಗೆ ತಿರ್ಗಾಡ್ಕೋತ ಏನದ ಕೆಲಸ ಸಿಗಲ್ತು ಏನೋ ಆಗಲ್ತು ಅನ್ಕೋತ ಕೂತ್ರ ಅದೇ ಹೆಂಗೆ ಆಕೈತೋ? ಏ ಏನು ಮಾಡ್ಬೇಕು ಅಣ್ಣ, ಎಲ್ಲ ಮತ್ತೆ ಕೆಲಸ ಮಾಡೋರಿಗೆ ಎಲ್ಲರಿಗೂ ಕೇಳಕತ್ತೀನಿ ಖರೆ, ನಾನು ಬರ್ತೀನಿ ಬರ್ತೀನಿ ಅಂತೇಳಿ ಏನು ಮಾಡ್ದಪ್ಪ ಅವರು ಬ್ಯಾಡ ಬ್ಯಾಡ ತೇಸಿ ಬಿಟ್ಟೆ ಹೊಂಟ್ರ ಹೆಂಗೆ ಮಾಡ್ಬೇಕು ಅನ್ನಂಗೆ ಆಗ್ಯದ ಅಣ್ಣ ನನಗೂ. ಹ್ಞೂ ನೋಡಪ್ಪ, ಹೇಳ್ಬೇಕು ಅನಿಸ್ತು ಹೇಳ್ದೆ, ಇದ್ರ ಮ್ಯಾಗ ನಿನ್ನ ಇಷ್ಟ. ನೀ ಹೇಳೋದು ಬರೋಬ್ಬರಿನೇ ಅದು ಬಿಡು, ನೀ ಹೇಳಿದ್ದೇನು ತಪ್ಪತ್ತು ಹೇಳಕತ್ತಿಲ್ಲ. ನೋಡೋಣ, ನಿನಗೆ ಯಾವ್ದಾರ ಕೆಲಸ ಕೆಲಸ ಗೊತ್ತಿತ್ತು ಅಂದ್ರೆ ಹೇಳೊಂದಿಟ್ಟು. ಹ್ಞೂ ಯಾವಾರ ಕೆಲಸದವ್ರು ಬೇಕಾಗಿದ್ರು ಹಂಗ ಹಿಂಗೆ ಏನಾರ ಏನ್ಯಾಕಾಗಲ್ದಾಗ ಕೊಟ್ಟ ಮಾಡ್ತೀನಿ, ಇಲ್ಲ ನಂಗಿಲ್ಲ. ಆದ್ರೆ ಅಡುಗೆನ ಕೆಲಸ ಬಿಟ್ಟು ಹೇಳು. ಹ್ಞೂ ಇಲ್ಲಿ ಅಂಗಡಿಗೆ ಹೋದಾಗ ಅಲ್ಲಿ ಇಲ್ಲಿ ಏನರ ಚೀಟ್ ಅದು ಕಟ್ಟಿ ಕೊಡಕ್ಕೆ ಬೇಕಾಗಿರ್ತದೆ ನೋಡು, ಅಂತಲ್ಲಿ ಏನ್ರ ಇದ್ರೆ ಹೇಳು, ನಾನು ಬರ್ತೀನಿ ಅಂತ. ಹ್ಞೂ ಇದು ನಾನು ಬರ್ತೀನಿ ಅಂತ ನೋಡು, ಅಂತಲ್ಲಿ ಏನ್ರ ಇದ್ರೆ ಹೇಳು, ಹೊಕ್ಕಿನತ್ತ ನಾನು. ಆಯಣ ಆಯ್ತು ಹೇಳ್ತೀನಿ ಅಂತ. ಅಲ್ಲೋ ಅಡುಗೆನ ಕೆಲಸ ಬಿಟ್ಟು ಹೇಳಂತೀರಿ, ಮತ್ತು ಅವು ಯಾವ ಸಿಗ್ಲಿಕ್ಕಂದ್ರೆ ಅದನ್ನೇ ಮಾಡ್ಬೇಕಲ್ಲ, ಹಂಗಂದ್ರೆ ಹೆಂಗೆ ಜೀವನ ನೋಡು, ದೇವ್ರ ಹೆಂಗೆ ಬರ್ತದ, ಇದು ಹೆಂಗೆ ಕೊಡ್ತಾನೆ ಜೀವನ.
ಜೀವನಕ್ಕೆ ದಾರಿ ಹಂಗೆ ಹೋಗ್ಬೇಕಪ್ಪ ನಾವು ಆ ದಾರಿ ಮ್ಯಾಗ. ಅದು ಇದು ಬಿಟ್ಟು ಕೇಸಿಂದ್ರೆ ಏನದ, ದೇವ್ರು ಕೊಟ್ಟ ದಾರಿ ಬಿಟ್ಟು ನಾವು ನಮ್ಮದೇ ದಾರಿ ಬೇರೆ ಮಾಡ್ಕೊಂಡು ಹೋಗ್ತೀವಿ ಅಂದ್ರೆ ಅದ್ರಾಗ ಜೀವನ ಸಾಗಂಗಿಲ್ವೋ ಚೆನ್ನಪ್ಪ. ಅದು ಖರೆ ಬಿಡೋಣ, ನೀ ಹೇಳುದು ಬರಬರಿನೇ ಅದು ಖರೆ. ಏನು ಮಾಡ್ಲಿ ಅಣ್ಣ, ನನಗೆ ನೀಗುದಿಲ್ಲ ಮರೆ ಅಡ್ಗೆ ಅಡ್ವಿ ಕೆಲಸ. ಅಲ್ಲ, ಅಡ್ವಿ ಕೆಲಸ ನೀಗಿತ್ತಂದ್ರೆ ನಾ ಟ್ಯಾಕ್ ಹೇಳ್ಸ್ಕೊತಿದ್ದೆ ನಮ್ಮ ಅಪ್ಪನ ಮುನ್ ಕೈಲೆ ಒಕ್ಕಿದೆ ಖರೆ. ಅವು ನೀಗ್ಲಾರ್ಕ ಏನೈತಿ, ನಾನು ಸುಮ್ಮ ಎಲ್ರ ಅಂಗಡಿಗಳ್ದಾಗ ಇಂಥ ಕಿರಾಣಿ ಅಂಗಡಿಗಳು ಬಟ್ಟೆ ಅಂಗಡಿಗಳು ಇರ್ತಾವಲ್ಲ ಅಂತಲ್ಲಿ ಎಲ್ರ ಕೆಲಸ ಸಿಕ್ಕರೆ ಹೋಗ್ಬೇಕು ಮಾಡ್ಬೇಕು ಅಂತೀನಿ, ಕೇಳಕತ್ತೀನಿ ಖರೆ. ಎಲ್ಲರೂ ಏನದ ಅದಾರ ಈಗ ಅದಾರ ಈಗ ಅಂತಾರ. ಏನು ಮಾಡ್ಬೇಕು ನಂಗೆ ಆಗ್ಯದ ಅಣ್ಣ, ನನಗೂ ಗೊತ್ತಲ್ಲ ಗೊತ್ತಾಗಲ್ತು. ನೋಡಪ್ಪ, ಅವ್ಕೂರ್ ನಮ್ಗೆ ಕೂದ್ರಂತೂ ಜೀವನ ಆಗೋದಿಲ್ಲ. ಆ ಅಂಗಡಿಯಾಗೆ ಮಾಡ್ಬೇಕು, ನೆಳ್ಳಗೆ ಕೂತು ಮಾಡ್ಬೇಕು ನಾವು ಅನ್ನೋದಾದ್ರ ಜೀವನ ನಡೀದಿಲ್ಲ. ಹೆಂಗೆ ಬರ್ತದ ಹಂಗೆ ಹೋಗ್ಬೇಕು ನೋಡು. ಕೆಲಸ ಯಾವ್ದಕ್ಕಾಗ್ಲಕ್ಕ ಎಲ್ಲಿ ಯಾಕಾಗ್ಲಕ್ಕ ಮಾಡ್ಕೋತ ಹೋದೆ ಅಂದ್ರೆ ಜೀವನ ಸಾಕ್ತೈತಿ. ನಮಗೆ ಬೇಕಂದ ಕೆಲಸನೇ ಬೇಕು ಅಂತ ಏಸಿ ಅನ್ಕೋತ ಕೂತ್ರ ಯಾವುದೂ ಆಗೋದಿಲ್ಲ. ಆಯ್ತು ಅಣ್ಣ, ಯಾಕಾಗ್ಲಕ್ಕ ನೀಟ್ ಹೇಳಕತ್ತಿ ಅಂದ್ರೆ ಮಾಡೋಣತ್ತೆ, ಇನ್ಯಾಕೆ ಸುಮ್ ಕುಂದ್ರುದು. ನಾನು ನೋಡ್ತೀನಿ ನಾಳೆ ಎಲ್ಲಿ ಯಾಕಾಗ್ಲಕ್ಕ ಕೇಳಿ ಹೊಕ್ಕಿನ ಹೇಳೋಣ. ಹಾಂ ಆಯ್ತಪ್ಪ, ಹಂಗಾರೆ ಆಯ್ತು. ಹೇಳಿದ್ಕ ತಿಳ್ಕೊಂಡು ಹ್ಞೂ ಅಂದ್ರೆ ಹೇಳೋರ್ಗೆ ಖುಷಿ ಆಕೈತ್ಯಾ. ಮತ್ತೆ ಹೇಳ್ಬೇಕು ಏನ್ರ ತಪ್ಪು ದಾರಿ ತುಳ್ದಾಗ ಹೇಳ್ಬೇಕು ಮಾಡ್ಬೇಕು ಅನ್ನಿಸ್ತೈತಿ, ಮತ್ತೊಂದು ಏನಿಲ್ಲ. ಹಾಂ ಯಾಕಲ್ಲ ತಗೋಣ, ನೀ ನಾನು ಚಲೋ ಕೇಳಕತ್ತಿ ಅಂದ್ರೆ ನಾ ಯಾಕೆ ಬಿಡ್ಲಿ, ಮಾಡ್ತೀನಿಲ್ಲ. ಹೆಂಗೆ ಅಂದ್ರೆ ಹೆಂಗೆ ನನ್ನ ಜೀವನಕ್ಕೆ ಹೇಳಕತ್ತಿಲ್ಲ, ನನಗೆ ಒಳ್ಳೇದಾಗದೆ ಹೇಳಕತ್ತಿ ಅಂದ ಬಳಕ ನಾ ಏನು ತಲೆ ಕೆಡ್ಸ್ಕೊಳ್ಳೋಣ. ಹಾಂ ಆರಾಮ ದುಡ್ಕೊಂಡು ದುಡ್ಕೊಂಡು ಕಿಸಿದ್ರೆ ಅಂದ್ರೆ ಜೀವನ ಮಾಡ್ಕೊತ ಹೋಗೋದು. ಅಟ್ಟೆ ಅದು ಜೀವನನೇ ಅಟ್ಟೆ ಅದ, ತಿಳ್ಕೊಂಡ್ರೆ ಅಟ್ಟೆ ಅದ ನೋಡು, ಮತ್ತೊಂದು ಏನಿಲ್ಲ. ಹುಟ್ಟಿವಿ ಅಂದ ಬಳಕ ನಮ್ಮ ಹೊಟ್ಟೆ ತುಂಬಿಸ್ಕೊಳಕ ನಾವೇ ಬಡ್ದಾಡ್ಬೇಕು, ನಾವೇ ಹೈರಾಣ ಆಗ್ಬೇಕು. ಹ್ಞೂ ಅದು ಬಿಟ್ರೆ ಮತ್ತೊಬ್ರು ಹೈರಾಣ ಆತರ ನಾವು ತಿತ್ತೀವಿ ಅಂದ್ರೆ ನಡೆಯಂಗಿಲ್ಲ ಜೀವನ, ಅದಕ್ಕೆ ಹೇಳಕತ್ತೀನಿ. ಹಾಂ ಬರಬರಿ ಅಣ್ಣ, ಏನು ನಾಷ್ಟ ಮಾಡಕೊಂತೀನಿ ನನ್ನ ಮನೆಗೆ? ಹ್ಞೂನಪ್ಪ, ನಡಿ ಮತ್ತೆ ಬಾ, ನೀನು ಮಾಡಿ ಬರಕತ್ತೆ ಅದ್ರ. ಅಲ್ಲ ಇಟ್ಟೋ ತಿಂತಾನ ಅಲ್ಲೇ ಇದ್ದೆ, ಅಲ್ಲಿ ಇದ್ದಾನೆ ಈ ಕಡೆ ಈಗ ಹೊಂಟೀನಿ. ಇವ ಅಣ್ಣ ಮತ್ತೆ ಕರೆಯಕತ್ತನಲ್ಲ. ಈ ಸದ್ಯ ಏನಾರ ಹೋದ್ರ ಹ್ಞೂ ಹೋಲಿಯ ಬ್ಯಾಡ ಹೋಲಿಯ ಬ್ಯಾಡ, ಹೋದ್ರ ಮತ್ತೇನೋ ನೋಡೋ ಚಾನ್ಸ್ ಸಿಗ್ತದ ಖರೆ. ಮತ್ತು ಹೋದಗಳ ಆಕಿ ಏನ್ರ ಹಂಗೆ ಹಿಂಗೆ ತೇಶ್ ಗಂಡ ಮುಂದೆ ಹೇಳ್ಕೊತ ಕೂತ್ರೆ ಏನು ಮಾಡೋದು? ಏ ಬೇಡಪ್ಪ ಬೇಡ. ಚೆನ್ನಪ್ಪ ಏನು ವಿಚಾರ ಮಾಡಕತ್ತಿ? ಬಾ ನಾಷ್ಟ ಮಾಡಿ ಬರಕತ್ತಿತ್ತ. ಆ ಇಲ್ಲಣ್ಣ ಇಲ್ಲ, ನಾ ತಿಂದೆ ಬಂದಿನಿ ಮನ್ಯಾಗ, ನೀವು ಹೋಗಿ ಮಾಡಿ ಹೋಗು. ಬಾ ಅಲ್ಲ, ಇನ್ನೊಂದು ತಿಂದು ಬರಕತ್ತಿ. ಏ ಇಲ್ಲಣ್ಣ ತಿಂದೇ ಬಂದೀನಿ. ಇಲ್ಲ ನಾನು ಹೊಟ್ಟೆ ತಿಲ್ಲಕ್ ನಾಸ್ ನೀನು ಗೊತ್ತೇ ಅದಲ್ಲ ನಿನಗೆ. ನನಗೆ ಹೊಟ್ಟೆ ಹಸ್ತಿತ್ತು ಅಂದ್ರೆ ತಿಂದಿರ್ಲಿಲ್ಲ ಅಂದ್ರೆ ಏನು, ನೀ ಬಾ ಅಂದ್ಗಳೇ ಬಂದ್ಬಿಡ್ತೀನಪ್ಪ. ಈಗ ತಿಂದಿನಿ, ಈಗ ಬ್ಯಾಡ ಹೇಳಣ್ಣ, ಹೋಗಿ ನೀ ತಿನ್ ಬಾ, ಅದ್ರ ನಾ ನಿಮ್ಮ ಅಂಗಡಿ ಮುಂದೆ ಹೋಗಿ ಕುಂದಿರ್ತೀನಿ ಅಂತ ಅದ್ರ. ಹ್ಞೂ ಆಯ್ತು ಹೇಳಪ್ಪ, ಅಲ್ಲಿ ಅಂಗಡಿ ಮುಂದೆ ಇವ್ನಿಗೆ ಕುಂದ್ರಿಸಿ ಬಂದೀನಿ, ಆ ಕಟ್ಟಿ ಮನೆ ಸೆರಣೆ ಕುಂದ್ರಿಸಿ ಬಂದೀನಿ, ನಡಿತೈತಿ. ನಿಂದು ಏನ್ರ ಕೆಲಸ ಇತ್ತು ನೀ ಮಾಡ್ಕೊ ಹೋಗು. ಆಯ್ತು ಹೇಳಣ್ಣ ಹಂಗಾದ್ರೆ, ನಾ ಇನ್ನು ಬರಲೇ? ಆಯ್ತು ಹೇಳಣ್ಣ, ಹೋಗಿ ಬಾ. ಅಲ್ಲ ಇವ ನನಗೆ ಕೆಲಸ ನೋಡ್ಕೊಂಡು ಜೀವನ ಸಾಗಿಸೋದು ಹೇಳ್ಕೊಡ್ತಾನ ಅಂದ್ರೆ ಹೆಂಗಿದ್ರಬೇಕು ಇವ? ಅಲ್ಲ ಇವನಿಗೆ ನಾ ಎಂಥ ಕೆಲಸ ಮಾಡ್ಲಕತ್ತೀನಿ ಅಂದ್ರೆ ಇವ್ಗೆ ಹೆಂಗೆ ಗೊತ್ತದ? ಹೇಳಕ್ ಬಂದದ ಆಡ್ದಾಗೆ ಏನೋ ನಾನು ಸುಮ್ಮ ಹೋಗ್ಲಿ ದೊಡ್ಡವನ ತೇಜಿ, ಹ್ಞೂ ಏನ ಆಯ್ತಣ್ಣ ಅಂದೆ. ನಾ ಯಾಕೆ ಇವನು ಮಾತು ಕೇಳ್ಕೊತ ಕುಂದ್ರಲಿ? ಎಚ್ಚರಿಲ್ಲೋ ಹುಚ್ಚ ನಿನಗ, ಎಚ್ಚರಿಲ್ಲೋ ಹುಚ್ಚ ನಿನಗ, ಬಿದ್ಯೋ ಬಾವಿಗಿ ಮುತ್ತಿನಂತ ಮಾನವ ಜನುಮ ವೈದ್ಯೋ ಹಾಳಿಗಿ.
ಏ ಮುದ್ಕಪ್ಪಣ್ಣ, ನೀ ಏನ್ರ ಒಂದು ಈಟ್ ನಿನ್ನ ಹೆಂಡತಿ ಕಡೆ ಎಚ್ಚರಿಕೆ ವಹಿಸ್ಲಿಕ್ಕಂದ್ರ ನೀ ಬಿದ್ದಿ ಬಾವಿಗೆ ಅನ್ನೋದೇ ನೋಡು. ಹ್ಮ್ ನಡಿಯಪ್ಪ, ಸಣ್ಣಗೆ ಮನೆ ಕಡೆ ದಾರಿ ಹಿಡಿನಂತ. ಮಾಡ್ಬೇಕಾಗಿರೋದು ಅನ್ಕೊಂಡಿದ್ದು ಕೆಲಸ ಎಲ್ಲ ಆಯ್ತು. ಹ್ಞೂ ನೋಡೋಣ, ನೀನು ಸುಮ್ ಕೂತೇನು ಮಾಡ್ದ, ಒಂದು ವಾರ ಟೈಮ್ ಕೊಟ್ಟಿನಿ. ಹ್ಞೂ ವಿಚಾರ ಮಾಡಲಿ ನೋಡೋಣ, ಹಿಂದಣಸಿ ಏನಾಗ್ತದ ಏನಿಲ್ಲ ನೋಡಿದ್ರಾಯ್ತು. ಈಗೇನಂದ ಸದ್ಯಕ್ಕೆ ಎಲ್ಲರ ಕೆಲಸ ಕೇಳ್ಕಿಸಿ ಕೆಲಸಕ್ಕೆ ಹೋಗ್ತೀನಿ. ಯಾರು ಏನು ಮಾಡುವರು, ನನಗ್ಯಾರು ಏನು ಬಯಸುವರು.
ಅಯ್ಯಯ್ಯ, ಅಲ್ಲ ಒಂದು ಸೇರ್ ಮೊಸರು ತಗೊಂಡಿನಿ, ಚರಿಗೆ ಕಾಣನೆ ಹೊಲ್ತು ಮೊಸರು. ಆಟ ಹಾಕಾಕಿ ಅದ್ರಾಗ ಗಟ್ಟಿರ ಕೊಡ್ತಾಳ, ಅದನ್ನೂ ಇಲ್ಲ. ಊರ್ದೆ ಆರು ರೂಪಾಯಿಗೆ ಸೇರ್ ಕೊಡ್ತಾಳ, ಅದು ಅಳೂಸ್ ಕೊಳಸ್ ಕೊಡ್ತಾಳ. ಪುಣ್ಯಾತ್ಮಗಿ ರೊಕ್ಕ ತಗೊಳ್ಳೋದಕ್ಕರೆ ಚೆನ್ನಾಗ ಕೊಡುದಿಲ್ಲ. ಯಾಕ ಯಾಕ ಅಲ್ಲ ಮೊಸರು ನೋಡ್ಕೊತ ನಿಂತಿಲ್ಲ, ಯಾಕೆ ಏನಾಗ್ಯದ? ಅಯ್ಯ ಬಾರಲೆ, ಇದು ಮೊಸರು ತರಕ್ ಹೋಗಿದ್ನ್ಯಾ. ಅಲ್ಲ ಮೊಸರು ನೋಡಲಿ ಹೆಂಗ ಹಾಕ್ಯಾಳ, ಒಂದ್ ಸೇರ್ ಮೊಸರು ತಗೊಂಡಿನಿ, ಚಿರಿಗೆ ಕಂಡ್ರ ಕಾಣ್ತೈತೆ. ಅಯ್ಯ ಅಲ್ಲ ಊರ್ದೆ ರೊಕ್ಕ ಹಾಕೋ ತಗೋತಾಳ ಖರೆ, ಆರು ರೂಪಾಯಿ ತಗೋತಾಳ ಒಂದ್ ಸೇರಿ ಮೊಸರಿಗೆ, ಒಂದ್ ಸೇರ್ ಮೊಸರಿಗೆ. ಅಲ್ಲ ಮೊಸರು ನೋಡಿ ಹೆಂಗ್ ಕೊಟ್ಟಾಳ, ಅಳೂಸ್ ನೀರಾಗ್ಯದಲೆ. ಅಲ್ಲ ಇದನ್ನು ಒಯ್ದು ಉಣ್ಬೇಕಾರ ಹೆಂಗ್ ಹೇಳು? ಬಾಯಿಲೆ ಉಣೋದು ಮತ್ತೆ ಉಣೋದು? ಅಯ್ಯ ಬಾಯಿಲೆ ಉಣೋದು ಗೊತ್ತಿದ್ದಿಲ್ಲ ನನಗ, ನೀ ಹೇಳಿದ್ರೆ ಗೊತ್ತಾಯ್ತು. ಮತ್ತಿನ್ನೇ ನನ್ನ ಯಾಕ ಇದನ್ನ ತಗೊಂಡೋಗಿ ಹೆಂಗಾರ ಉಣೋದು ಕೇಳ್ತಿ, ಮತ್ತೆ ತಗೋತಿ ಯಾಕೆ ಬಲ್ಯಾಕ ಬಿಟ್ಟು ಬಿಡ್ಬೇಕಿಲ್ಲ. ಮತ್ತೊಬ್ರು ಯಾರು ಬಲ್ಯಾಕ ಗಟ್ಟಿ ಹಾಕೋರ್ ಬಲ್ಯಾಕ ಮಾಡಿನ ಏನ್ ಮಾಡ್ತಿ? ಆಕಿ ಒಂದ್ ಈಟ ಬಟ್ಲ ಇಟ್ಟಾಳ ಅದು ಸೇರಿಂದು, ಆ ದೊಡ್ಡ ಇಟ್ಟಾಳ ಅದನ್ನೂ ಇಲ್ಲ. ಮತ್ತ ಅದ್ರಲ್ಲಿ ಒಂದ್ ಹಾಕ್ಯಾಳ, ಒಂದು ಕೀಟ ಐತೆ ಅದು ಬಾಟ್ಲಿ ಇರೋದೇ, ಮತ್ತೆ ಮೊಸರು ಕಾಣವಲ್ತು ತಿರುಗ್ಯಾಗ. ಹೂನಾ ಅಂತೇನು? ಹ್ಞೂ ನನಗೆ ಯಾಕ ಏನ್ ಮಾಡ್ತಿ? ನಾನು ಹಾಲು ತಗೋತಿಲ್ಲ, ತಿಳಿ ನೀರು ಕೊಡ್ತಾಳ, ಹಾಲು ಗಟ್ಟಿ ಕೊಡ್ತಾಳ ಅದನ್ನೂ ಇಲ್ಲ. ಈ ಕಡೆ ಮೊಸರು ಗಟ್ಟಿ ಕೊಡಲ್ಲ, ಹಾಲು ಗಟ್ಟಿ ಕೊಡಲ್ಲ. ನೀನು ಯಾಕ ಅಲ್ಲ ಅಟ್ಟು ಗಳಿಸಿ ಎಲ್ಲಿಡ್ತಾಳ ಯಾರಿಗೆ ಗೊತ್ತಾ? ಪುಣ್ಯ ತುಂಬಿ ಇಡ್ತಾನ ಇಟ್ಟ ಇಟ್ರಾತಿ ಜಿಬ್ತನ ಮಾಡಿ. ಅಲ್ಲ ಮಕ್ಳು ನೋಡಿದ್ರ ಹೊರದೇಶದೊಳಗೆ ಹೋಗಿ ದುಡ್ಕೊಂಡ್ ರಗಡ್ ಕಳ್ಸಂಗಾರ ತಿಂಗಳ ತಿಂಗಳ, ಅದೆಲ್ಲ ಎಲ್ಲಿ ಇಡ್ತಾಳ ಏನೋ ಯಾರಿಗೆ ಗೊತ್ತವ ಇವ ಅಂತೇನ? ಆಮೇಲೆ ಮತ್ತ ಅಂದಾಗ ನೀ ಹಾಲು ತರಕ್ ಹೊಂಟಿ, ಎಲ್ಲಿ ಹೊಂಟಿ ಈಗ? ಹ್ಞೂ ಯವ್ವ, ಹಾಲು ತರಕ್ಕೆ ಹೊಂಟಿನಿ. ಅಯ್ಯ ಮತ್ತೆ ಕೈಯಾಗ ಚೇಗಿನೂ ಇಲ್ಲ, ಗಿಡ್ಡಿನೂ ಇಲ್ಲ, ಎದ್ರ ತೊಂಬರ್ತಿ ಹೋಗಿ? ಏವ ಒಂದು ಮುಂಜಾನೆ ಹೋಗಿದ್ನ್ಯಾ, ಹಾಲಿನ ಚಾ ಕುಡಿಯಂಗಾಗತ್ತೆ, ಜಲ್ದಿ ತೊಂಬಂದು ಮಾಡ್ಕೊಂಡ್ ಕುಡ್ದೈತೆ ಹೋಗಿದ್ನ್ಯಾ. ಅಯ್ಯ ನಾ ಏನ ಹಿಂಡಿಲ್ಲ, ಹಿಂದೆ ಅನ್ಸಿ ಬಾ, ಗಿಂಡಿ ಲೇಟ್ ಹೋಗತ್ತೈಸಿ ಅಂದ್ರು, ಅದಕ್ಕೆ ಆಕಿನ ಮನೆಗೆ ಇಟ್ಟು ಬಂದಿನಿ. ಈ ಸದ್ ಹೋಗಿ ಕಿಸಿದ್ರಿಂದ ಅದ್ರಾಗ ಹಾಕ್ಸ್ಕೊಂಡ್ ಬರ್ಬೇಕು. ಹೌದಾ? ನಾ ಅದೇ ಅಂತೀನಿ, ಕಾಲ ಕೈಲಿ ಹೊಂಟಾಳಿಕೆ ಹಾಲು ತರಕರ ಹೊಂಟಿನಿ ಅಂತಾಳ, ಕಾಲ ಕೈಲಿನ ಹೊಂಟಾಳ, ಎದ್ರ ಹಾಕ್ಸ್ಕೊಂಡ್ ಬರ್ತಾಳೆ ಬಕ್ಸೆ ಗಿಕ್ಸೆ ಹಾಕ್ಸ್ಕೊಂಡ್ ಬರ್ತಾಳೆ ನಂದನ. ಏವ ಒಂದು ಮುಂಜಾನೆ ಒಯ್ದು ಬರ್ತೀನಿ ಆಕಿನ ಮನ್ಯಾಗ ಅದು. ಈ ಸದ್ ಹೋಗಿ ಹಾಕ್ಸ್ಕೊಂಡ್ ಬರ್ತೀನಿ. ನಾ ಹೋಗ್ಬಿಟ್ರಾಗ ಏನದ ಹಾಲಿ ನೀರು ಕುಡಿಸಿಟ್ಟಿರ್ತಾಳ, ಆ ಕುರ್ನ ಏನಾರ ಹಾಕ್ತಾಳ ಮೆದ್ರಿಗೆ, ಆಯ್ತು ಹಾಕ್ಸ್ಕೊಂಡ್ ಬರೋದು. ಹ್ಞೂ ಮತ್ತೆ ಆಟೆ ಆಕೆ ಏನ ನಮ್ಮ ಮುಂದೆ ನೀರು ಕುಡಿಸ್ತಾಳ, ಕುಡ್ಸಕ್ಕಿ ನಾ ಬರೋಟ್ರಾಗೆ ಎಲ್ಲ ನೀರು ಕುಡಿಸ್ಕಿಸಿ ಮಿಕ್ಸ್ ಮಾಡಿ ಇಟ್ಬಿಟ್ಟಿರ್ತಾಳ. ಅದನ್ನ ಹೋದಾಗ ನಾ ಮುಂದೆ ನೀರು ಕುಡ್ಸಲ್ಲ ಏನು ಕುಡ್ಸಲ್ಲ ನೋಡ್ರಿ, ಇಂಥ ಚಂದ ಕೊಡ್ತೀನಿ, ಮತ್ತೇನಾರ ನೀರು ಕುಡಿಸ್ತೀನಿ ಅಂತೀರಿ ನೀವು, ನಿಮ್ಮ ಎದುರಿಗೆ ಎಲ್ಲ ತೆಗೆದು ಕೊಡ್ಲಾಕತ್ತೀನಿಲ್ಲ ಅಂತ ಐಸಿ ಅನ್ಕೋತ ನಿಂದಿರ್ತಾಳ. ಹ್ಞೂನಾ ಹಂಗ ಅಂತ ಏನ್ ಮಾಡ್ದವ ಇನ್ನ? ಇದೇ ಸನಿ ಹಾಕದ ಇನ್ನ ಎಲ್ಲಿ ದೂರ ಆ ಕಡೆ ಓಣಿಗೊಳದಾಗದಾರರು ಕೊಡೋರು. ಅದಕ್ಕೆ ಮುಂಜಾನೆ ಬಾಡಿನ ಕಟ್ಟಿಗೆ ಬರ್ತದ ಬಿಡು ಖರೆ. ಎದ್ದು ಅಡ್ ಜಲ್ದಿ ಮುಂಜಾನೆ ಆರಕ್ಕೆ ಎದ್ದು ಕಿಸಿ ಯಾರು ಹೋಗ್ಬೇಕಂತ ಈಸಿರ ಈಕಿನ ಬಲ್ಯಾಕ ಬಂತು ಅನ ಈಕೆ ಏನದ ಹಿಂಗ ಮಾಡ್ತಾ ಏನ್ ಮಾಡ್ಬೇಕು, ನಿರ್ವಹಣೆ ಇಲ್ಲಲ್ಲ. ಹ್ಞೂ ಅವೇ ನಾವು ನಿರ್ವ ಇಲ್ಲಕ್ಕೆ ಏನದ ಈಕಿನ ಬಲ್ಯಾಕ ತಗೋನ ಈಕಿಗೆ ಸಾಕ್ ಬಂದದ ನೀನ್ ಯಾಕ ಅಂತೀಯೇನು?
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ಕೊಂಡಿರ್ತೀನಿ. ಭಾಳ ದಿನ ಐತ್ರಿ ನಾನು ವಿಡಿಯೋ ಸರಿಯಾಗಿ ಹಾಕಲಾಗಿನಿ. ಆ, ಯಾರೆಲ್ಲ ನೋಡಲಾಗಿರಿ ವಿಡಿಯೋಗಳು, ದಯವಿಟ್ಟು ವಿಡಿಯೋಗಳು ಅಪ್ಲೋಡ್ ಮಾಡಕತ್ತೀನಿ, ದಯವಿಟ್ಟು ನೋಡ್ರಿ ಮತ್ತು ಸಪೋರ್ಟ್ ಮಾಡ್ರಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದು ನೋಡತ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ದಯವಿಟ್ಟು ನಿಮ್ಗೆ ಹೆಂಗೆ ಅನಿಸ್ತದ ಕತಿ ಅಂತ ಹೇಳಿ ಕಮೆಂಟ್ನ ತಿಳಿಸೋದು ಮಾತ್ರ ಮರಿಬೇಡ್ರಿ. ಕೊನೆಯ ಲೈಕ್ ಕೊಡೋದು ಮರಿಬೇಡ್ರಿ. ದಯವಿಟ್ಟು ಸಪೋರ್ಟ್ ಮಾಡ್ರಿ. ನಂದು ಇನ್ನೂ ಒಂದು ಚಾನಲ್ ಅದಂತ ಹೇಳಿದ್ನಲ್ರಿ, ಅಲ್ಲೂ ಸ ಅಲ್ಲೂ ಹೋಗಿ ಸಪೋರ್ಟ್ ಮಾಡ್ರಿ. ಅಲ್ಲಿ ಕತಿ ಭಾಳ ಅಂದ್ರೆ ಭಾಳ ಚಂದ ಅದ. ದಯವಿಟ್ಟು ನಿಮ್ಮ ಸಪೋರ್ಟ್ ಭಾಳ ಅಂದ್ರೆ ಭಾಳ ಮುಖ್ಯ ಅದ ನಮ್ಗೆ. ದಯವಿಟ್ಟು ಸಪೋರ್ಟ್ ಮಾಡ್ರಿ.